ಅದೇ ತಾವರೆಕೆರೆ, ಇದೇ ನಮ್ಮ ಲೇಔಟು. ನಡ್ಕೊಂಬಂದ್ರೆ 5 ನಿಮಿಷ, ಕಾರಲ್ಲಿ ಬಂದರೆ ಒಂದೇ ನಿಮಿಷ ರೀ ಸರ್. ಇದೇ BMTC bus route, ಅದೇ ನಮ್ಮ ಲೇಔಟು. ಯಾರು ಸರ್ ಮೈನ್ ರೋಡ್ ಪಕ್ಕದಲ್ಲಿ ಇಷ್ಟು ಕಡಿಮೆ ಕೊಡ್ತಾರೆ ಸರ್? ಆಟೋ ಡ್ರೈವರ್ಸು, ದಿನಗೂಲಿ ನೌಕರರು, ಗಾರ್ಮೆಂಟ್ಸ್ ಅವರು ಎಲ್ಲರೂ ಬಂದು ನಮ್ಮ ಹತ್ರ ಸೈಟ್ ತಗೋತಾ ಇದ್ದಾರೆ ಸರ್. ನಾವು RK ventures ನಾವು ಮನು ಮಾತಾಡ್ತಾ ಇರೋದು. ಮತ್ತು ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ ಈಗ ತಾವರೆಕೆರೆಯಲ್ಲಿ ಒಂದು ನೂತನವಾದ ಲೇಔಟ್ನ ರೆಡಿ ಮಾಡಿದ್ದೀವಿ ಸರ್. ನಾವು 9ರಿಂದ 10 ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ದೀವಿ. ಇದು ನಮ್ಮದು 11ನೇ ಪ್ರಾಜೆಕ್ಟ್ ಸರ್. ನಮ್ಮ ಲೊಕೇಶನು ಮಾಗಡಿ ರಸ್ತೆ. ಮಾಗಡಿ ರಸ್ತೆಯಲ್ಲಿ ತಾವರೆಕೆರೆ ಸರ್ಕಲಿಂದ ನಿಮಗೆ ಜಸ್ಟ್ 2 ಕಿಲೋಮೀಟರ್ಸು ಈ ಲೊಕೇಶನ್. ಮಾಗಡಿ ರಸ್ತೆ ಬಂದು ಈಗ ಡೆವಲಪ್ ಆಗ್ತಿರೋಂಥ ಸುತ್ತಮುತ್ತ ಇರೋ ಏನೇ ಡೆವಲಪ್ಮೆಂಟ್ ಇರಲಿ, ಮೈಸೂರು ರಸ್ತೆ ಆಗಲಿ, ತುಮಕೂರು ರಸ್ತೆ ಆಗಲಿ, ಇನ್ನೊಂದು ರಸ್ತೆ ಆಗಲಿ, ಎಲ್ಲದರಲ್ಲೂ ಮುಂಚೂಣಿಯಲ್ಲಿರುವಂಥದ್ದು ಬಂದು ಮಾಗಡಿ ರಸ್ತೆ. ಸೊ ಈ ಮಾಗಡಿ ರಸ್ತೆ ತಾವರೆಕೆರೆಯಿಂದ ನಿಮಗೆ ಸುಲಭವಾಗಿ ಕನೆಕ್ಟಿವಿಟಿ ಸಿಗೋಕ್ಕಾಗಿ ನಾವು ಮಾಗಡಿ ರಸ್ತೆಯಿಂದ 2 ಕಿಲೋಮೀಟರ್ ಒಳಗಡೆ ಮಾಡಿದ್ವಿ.
ಸರ್, ಫ್ಯೂಚರಲ್ಲಿ ಇದು ಯಾವ ರೀತಿ ಡೆವಲಪ್ ಆಗುತ್ತೆ ಸರ್ ಈ ಜಾಗ ಎಲ್ಲ?
ಸರ್, ಆ್ಯಕ್ಚುಲಿ ಈಗ ಫ್ಯೂಚರ್ ಡೆವಲಪ್ಮೆಂಟ್ ಅಂತ ಅನ್ನೋದು ಬೇಕಾಗಿಲ್ಲ, ಈಗ ಆಲ್ರೆಡಿ ಡೆವಲಪ್ಮೆಂಟ್ ಆಗಿದೆ ಇದು. ಸೊ ನಿಮ್ಗೆ ಏನು ಬೇಕಂದರೆ ಮೈನ್ ರೋಡಿಂದ ಅರ್ಧ ಕಿಲೋಮೀಟ್ರ್ ಇದೆ, ನೀವು ನೋಡ್ಬೋದು. ಹಿಂದ್ಗಡೆನೇ ಆಲ್ರೆಡಿ ನಿಮಗೆ ಮೈನ್ ರೋಡ್ ಕಾಣಿಸ್ತಿದೆ, ಮಾಗಡಿ ರಸ್ತೆ. ಮತ್ತು ಈ ಪಕ್ಕದಲ್ಲೇ BMTC bus ಓಡಾಡುತ್ತಿದೆ. ಈ BMTC bus ಓಡಾಡೋಂಥ ಪಕ್ಕದಲ್ಲಿರುವಂಥ ಏರಿಯಾ ಅಂದ್ರೆ ಇದಕ್ಕಿನ್ನ ಡೆವಲಪ್ಮೆಂಟ್ ಇನ್ನೇನು ಬೇಕಾಗಿದೆ?
ಏನೇನು ಅಮ್ಯುನಿಟೀಸ್ ಕೊಡ್ತೀರಾ ಸರ್, ಕೊಟ್ಟಿದ್ದೀರಾ ಸರ್?
ಅಮ್ಯುನಿಟೀಸ್ ಆಲ್ರೆಡಿ ರಸ್ತೆ ಮಾಡಿದ್ದೀವಿ, ಈಗ ಇದಕ್ಕೆ ಟಾರ್ ಹಾಕಬೇಕಾಗಿದೆ. ಆಲ್ರೆಡಿ ನಮ್ಮ ಲೇಔಟಲ್ಲೇ ಎಲೆಕ್ಟ್ರಿಸಿಟಿ ಬಂದಿದೆ, CNC water ಇದೆ, ಮತ್ತು ಗ್ರಾಮಕ್ಕೆ ಅಟ್ಯಾಚ್ ಆಗಿದೆ. ಲೇಔಟ್ ಪಕ್ಕದಲ್ಲಿ ಮೈನ್ ರೋಡು ನೀವೇ ನೋಡ್ಬೋದು. ಜನಸಾಮಾನ್ಯರು ಆರಾಮಾಗಿ ಕಮ್ಯುನಿಕೇಟ್ ಮಾಡ್ಬೋದು ಮತ್ತು ಓಡಾಡ್ಬೋದು ಆರಾಮಾಗಿ.
ಇಲ್ಲಿ ಯಾವ್ಯಾವ ಡೈಮೆನ್ಷನ್ ಸೈಟ್ ಇದೆ ಸರ್?
ಸರ್, ನಮ್ಮ ಡೈಮೆನ್ಷನ್ 20-30 ಇದೆ, 30-40 ಇದೆ. 5 ಎಕರೆ ಪ್ರಾಜೆಕ್ಟು ಸರ್. ಈಗ 29 ಸೈಟ್ಸ್ ಇದೆ. 29 ಸೈಟ್ಸಲ್ಲಿ ಆಲ್ರೆಡಿ 6ರಿಂದ 7 ಸೈಟ್ಸು ಬುಕ್ ಆಗಿದೆ. ಮತ್ತು 20-30 ಬಂದ್ಬಿಟ್ಟು 11,45,000 ರೂಪಾಯಿ, 30-40 23 ಲಕ್ಷ ಆಗುತ್ತೆ ಸರ್.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಯಾವ ಥರ?
ಆಲ್ರೆಡಿ DC conversion ಆಗಿದೆ.
ಓಕೆ.
ಮತ್ತು ನಿಮ್ಗೆ ಏನೇನು ಬೇಕಾಗಿರುತ್ತೆ, ನಿಮ್ಮ ಲಾಯರ್ಸ್ ಏನೇನು ಕೇಳ್ತಾರೆ ಎಲ್ಲ ಡಾಕ್ಯುಮೆಂಟ್ಸು ನಾವು ಕೊಡ್ತೀವಿ ನಿಮ್ಗೆ ಸರ್. ಆ್ಯಕ್ಚುಲಿ ಸ್ಪಾಟ್ ಬುಕ್ಕಿಂಗ್ ಮಾಡೋರಿಗೆ ನಾವು 5 ಗ್ರಾಮ್ ಗೋಲ್ಡ್ ಕೊಡ್ತೀವಿ ಸರ್.
ಓಕೆ.
ಮತ್ತು ನೆಗೋಷಿಯಬಲು ಇರುತ್ತೆ ಸರ್.